Hi guys, Indian bike driving 3D ನಲ್ಲಿ ಇಷ್ಟು ದೊಡ್ಡ ದೈತ್ಯ ಭಯಾನಕ ಶಿಕ್ಷಕಿ ಹೇಗಾದ್ಲು ಮತ್ತು Franklin ಸ್ನೇಹಿತನನ್ನ ಯಾಕೆ ಈ ರೀತಿಯಾಗಿ ಕಟ್ಟಾಕಿದ್ದಾಳೆ ಮತ್ತು Franklin ಹೇಗೆ ಇಷ್ಟು ದೊಡ್ಡ ದೈತ್ಯ ಆದ ಮತ್ತು Franklin ಅವನ ಸ್ನೇಹಿತನನ್ನ ಹೇಗೆ ಕಾಪಾಡ್ತಾನೆ ಮತ್ತು ಈ ನರಕದ ಬಾಗಿಲನ್ನು ಯಾರು ತೆಗೆದಿದ್ದಾರೆ ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಅಯ್ಯೋ ದೇವ್ರೆ, ಇವತ್ತು ತುಂಬಾ ತಡ ಆಗ್ಲಿಕತ್ತೈತಿ, ಶಾಲಿಗೆ ಜಲ್ದಿ ಹೊರಡ್ಬೇಕ. ಈ ನಿಕ್ನು ಕೂಡ ಕರ್ಕೊಂಡ್ ಜೊತೆಗೆ ಹೋಗ್ಬೇಕು, ಯಾಕಂದ್ರ ಇವ ನನ್ನ ಸ್ನೇಹಿತದನ. ಏ ನಿಕ್, ಹೊರಗ್ ಬಾರೋ.
ಅರೆ ಯಾರದ ಇಷ್ಟೊತ್ತಿಗೆ ಬಂದು ಎಬ್ಬಿಸ್ಲಿಕ್ಕತ್ತಿರಲ್ಲ?
ಅವ ಇನ್ನು ಎದ್ದೇ ಇಲ್ಲ, ನಾನ್ ಬೇಗ ಶಾಲಿಗೆ ಹೊಕ್ಕನಿ, ಇಲ್ಲ ಅಂದ್ರ ಮೇಡಮ್ ನನಗೆ ಬೈತಾರ. ಅವನ್ ಬಂದು ಮೇಡಮ್ ಕೊಂಡಾಗ ಬೈಸ್ಕೊಳ್ಳಿ, ಏನ್ ಮಾಡಕ್ಕಾಗ್ತದ? ಅರೆ ನೀನ್ ಹೆಂಗ್ ಬಂದಲೇ ನಿಕ್?
ನಾನ ಫ್ಲೈಟ್ನಾಗ ಬಂದೆ.
ಅರೆ ಸುಮ್ ಮುಚ್ಚಿ ಹಂಗ್ ಕೂತಬಕ್ ನೋಡ್ರಪ್ಪ, ನನಗ್ ಫುಲ್ ಸಿಟ್ಟು ಬರ್ಲಿಕತ್ಯದ, ಇಲ್ಲಾಂದ್ರ ನೋಡ್ರಿ ನಿಮ್ಮಿಬ್ರನ್ನ ಸರಿ ಇರಂಗಿಲ್ಲ.
ಓಕೆ ಮೇಡಮ್, ನನಗೆ ಇವಾಗ ಸುಸ್ಸು ಆಗ್ಲಿಕತ್ತದ.
ಬಂದ್ರದ ಲೇಟ, ಮತ್ತ ಅದ್ರಾಗ ಇನ್ನೊಂದು, ಜಲ್ದಿ ಹೋಗ್ ವಾಪಸ್ ಬಾ, ನೀನಂತ ಹಾಳಾಗೋಕಿ ನೋಡ್ ನಡಿ. ನನಗಿವಾಗ ಕ್ಲಾಸ್ ಐತಿ, ಅದನ್ನ ಹಾಳ್ ಮಾಡ್ಬೇಡ. ಏ Franklin, ಇಲ್ಲೇ ಹುಚ್ಚಿ ಒಯ್ದೇನಲ್ಲ ನೀನ, ಎದಳಲೆ ಬೇಗ.
ಮೇಡಮ್, ನೀವು ಹೊಡೆದಕ್ಕೆ ನೋವಾಗ್ಲಿಕತ್ತದ.
ಅಲ್ಲೋ Franklin, ಕ್ಲಾಸ್ನಾಗ ಹುಚ್ಚು ಹೋಗ್ಕೊಂಡ್ಬಿಟ್ಟಲ್ಲ.
ನೀನ್ ನನಗ್ ಕಿಂಡಲ್ ಮಾಡ್ಬೇಡ, ಮೇಡಮ್ ನನಗೆ ಜೋರಾಗಿ ಹೊಡೆದ್ರು, ನಾನ್ ನೆಲದಾಗ ಬಿದ್ದೆ, ಅದಕ್ಕ ಆ ಜೋರಾಗಿ ಹೊಡೆದದ್ಕ ನಾನು ಹುಚ್ಚು ಹೊಯ್ಕೊಂಡದ್ದು. ಹಂಗ್ಯಾಕ ಹಂಗ್ ನಗ್ಲಿಕತ್ತಿ?
ಆದ್ರೂ ಒಂದ ಹೊಡ್ದಕ್ಕೆ ಹಂಗ್ ಬಿದ್ದಲ್ಲ.
ನಾನ್ ಹಂಗ್ ಬಿದ್ದದ್ಕ ನೀನ್ ಹಿಂಗ್ ನಗ್ಲಿಕತ್ತಿ ಅಂದ್ರ ನೀನ್ ಎಂತ ದೋಸ್ತ ಇರ್ಬೋದಲೇ. ಹೋಗ್ಲೇ ಯಪ್ಪ ಬಟ್ ನಾನ್ ನಿನ್ ಜೋಡಿ ಮಾತಾಡಂಗಿಲ್ಲ, ಬಾಯ್.
ಏ ಶಿಷ್ಯ ನಿಲ್ಲಲೇ, ನಾನು ತಮಾಷೆ ಮಾಡಿದೆ.
ಅಯ್ಯ ಏನಾತ್ ನನಗೆ, ಯಾರ್ ಹಿಂಗ್ ಮಾಡಿದ್ದ? ಅಯ್ಯ ನಾನು ಎಲ್ ಬಂದೆ ಏನು ಗೊತ್ತಾಗಂಗಿಲ್ಲ. ಇದ್ಯಾದಿದು ಸಿಟಿ ಬೆಂಕಿ ಕೆಂಡದಂಗೈತಿ, ನಾನೇನಾರ ನರ್ಕಕ್ ಬಂದ್ನ್ಯಾ ಏನು ಗೊತ್ತಾಗಂಗಿಲ್ಲ. ಯಾಕೆ ಹಿಂಗ ಆಗ್ಲಿಕತ್ತೈತ್ ನನಗೆ? ಇದೇನಿದು ಚಾಕ್ಲೇಟ್ ಇದ್ದಂಗ ಐತಿ, ತಿನ್ಬೋದಾ ಇದನ್ನ? ತಿನ್ನನ್ ತಡಿ ಒಂದ್ಸತಿ. ಆ ದೋಸ್ತ ನನ್ನೋಡೆ ನಗ್ತಾನ, ಇದನ್ನ ಪಲ್ಟಿ ಹೊಡಿಸ್ತೀನಿ ಇವಾಗ. ಹೇ, ಎಷ್ಟು ಕ್ಲೀನ್ ಆಗಿ ಪಲ್ಟಿ ಹೊಡ್ಸಿದೆ. ಆ ನಿಕ್ನ ಇನ್ ಮುಂದೆ ನಾನು ಮಾತಾಡ್ಸಂಗಿಲ್ಲ, ಮನೆಗೆ ಹೋಗ್ತೀನಿ ನಾನು ಇವಾಗ. ಈಗ ನಾನು ಯಾರನ್ನ ಏನ್ ಬೇಕಾದ್ರೂ ಮಾಡ್ಬೋದು, ನನ್ ಮುಂದೆ ಯಾರು ಬಂದ್ರು ಅವರು ಬದುಕುಳಿಯಂಗಿಲ್ಲ. ಇದೇ ಎಲ್ಲ Franklin ಹಳ್ಳಿಗೆ ಹೋಗೋ ರೂಟ್, ಅಲ್ಲಿ ಕಾಣ್ಲಿಕ್ಕತ್ತದಲ್ಲ ಅದೇ Franklin ಇರೋ ಹಳ್ಳಿ. ನನಗೆ ಇವಾಗ ತುಂಬಾ ಸಂತೋಷ ಆಗ್ಲಿಕ್ಕತ್ತದ, ನಾನು ಎಷ್ಟು ದೊಡ್ಡಕ್ಕಾಗಿರೋದು. ಅಯ್ಯೋ ದೇವ್ರೇ, ಇದೇನಿದು ಭೂಮಿ ಅಲ್ಗಾಡ್ಲಿಕತ್ತದ? ಏನಾಗ್ಲಿಕತ್ತದ ಇಲ್ಲಿ? ಸುತ್ತಲೂ ನೆಲ ನೋಡಿದ್ರೆ ಅಲ್ಗಾಡಕತ್ತದಲ್ಲ, ಯಾರ್ ಬರ್ಲಿಕತ್ಯಾರ? ಅಯ್ಯೋ ಇದು ನಮ್ ಮೇಡಮ್ ಅಲ್ವಾ? ಇವ್ರ ಯಾಕೆ ಇಷ್ಟ್ ದೊಡ್ಡ ಇದಾದ್ರು ಏನು ಗೊತ್ತಾಗಂಗಿಲ್ಲಲ್ಲ. ಇವ್ರ ಯಾಕೆ ನಮ್ಮ ಹಳ್ಳಿಗ್ ಬಂದ್ರು? ಆ ಮರದ ಹತ್ರ ಏನೋ ನೋಡ್ಲಿಕತ್ಯಾರಲ್ಲ ಅವ್ರು, ಅದು ಇಷ್ಟ್ ಜೋರಾಗಿ ನಗ್ಯಾಡ್ಲಿಕತ್ಯಾರ. ಮರದಾಗ ಯಾರೋ ನೇತಾಡ್ಲಿಕತ್ಯಾರಲ್ಲ, ಯಾರಿರ್ಬೋದು ಅವ್ರು? ಯಾರು ಗೊತ್ತಾಗಂಗಿಲ್ಲ.
ಅಯ್ಯೋ, ಅದು ನಮ್ ದೋಸ್ತ ನಿಕ್ಕು. ಅವನ್ ಯಾಕೆ ಇವ್ರು ಈ ತರ ಕಟ್ಟಿ ಹಾಕಿದಾರೆ? ಒಂದು ತಿಳಿವಲ್ದಲ್ಲ.
ಯಾರಾದ್ರೂ ನನ್ನ ಕಾಪಾಡಿ.
ಯಾರು ಬರಲ್ಲ ನಿನ್ನ ಕಾಪಾಡ್ಲಿಕ್ಕ. ನಾನು ನನ್ನ ದೋಸ್ತ ನಿಕ್ನ ಕಾಪಾಡ್ಲೇಬೇಕು. ಆದ್ರೆ ಅಲ್ಲಿ ಇದೇನಿದು? ಈ ಮೋಡ ಎಲ್ಲಿಂದ ಬಂತು ಇಷ್ಟು ದೊಡ್ಡ ಮೋಡ? ನಾನು ಹೋಗಿ ಅಲ್ಲಿ ಏನಿದೆ ಅಂತ ನೋಡ್ಲೇಬೇಕು. ಆದ್ರೆ ಅಲ್ಲಿಗೆ ಹೋಗೋದು ಅಷ್ಟು ಸುಲಭ ಅಲ್ಲ. ಅದಕ್ಕಾಗಿ ಮ್ಯಾಜಿಕಲ್ ಮೋಡದ ಅವಶ್ಯಕತೆ ಇದೆ. ಅದರ ಸಹಾಯದಿಂದ ನಾನು ಅಲ್ಲಿಗೆ ಹೋಗ್ಬಹುದು. ಆದ್ರೆ ಆ ಮ್ಯಾಜಿಕಲ್ ಮೋಡ ಏರ್ಪೋರ್ಟ್ ನಲ್ಲಿದೆ. ಅಲ್ಲಿಗೆ ಹೋಗಿ ನಾನು ಇವಾಗ ಅದನ್ನ ನೋಡ್ಲೇಬೇಕು. ಆ ದೊಡ್ಡ ಮೋಡದ ಹತ್ರ ಹೋಗೋದು ಅಷ್ಟೊಂದ್ ಸುಲಭದ ಮಾತಲ್ಲ. ಆದ್ರೂ ನಾನು ನನ್ನ ದೋಸ್ತನ್ಗೋಸ್ಕರ ಅಲ್ಲಿಗೆ ಹೋಗ್ಲೇಬೇಕು. ಅದು ಇರೋದು ಏರ್ಪೋರ್ಟ್ನ್ಯಾಗ. ಆದ್ರೆ ಅಲ್ಲಿ ಕರೆಕ್ಟ್ ಆಗಿ ಎಲ್ಲೈತಂತ ಗೊತ್ತಿಲ್ಲ. ಮೋಸ್ಟ್ಲಿ ಇಲ್ಲೇ ಮ್ಯಾಗಿರ್ಬೋದು ಅಂತ ಅನಸ್ತತಿ. ಹೋಗಿ ಒಂದ್ಸತಿ ಚೆಕ್ ಮಾಡ್ತಾನಿ. ಮೂಲ ಮಾಹಿತಿಗಳ ಪ್ರಕಾರ ಇದೇ ರೂಮ್ನ್ಯಾಗ ಮೋಡ ಐತಿ. ಆದ್ರ ಈ ಡೋರ್ ಓಪನ್ ಆಗವಲ್ದು. ಈ ಡೋರ್ ಓಪನ್ ಆಗ್ಬೇಕಂದ್ರ 50 ಜೋಂಬಿನ ಕೊಲೆ ಮಾಡೋ ಮಿಷನ್ ಐತಿ. ಅದನ್ನ ಪಾಸ್ ಮಾಡ್ಬೇಕಾಗ್ತದ ಇವಾಗ. ಅಂದಂಗ ಮಿಷನ್ ಸ್ಟಾರ್ಟ್ ಆಗೇ ಬಿಡ್ತು. ಜೋಂಬಿಗಳೆಲ್ಲ ಕೆಳಗ ಬರ್ಲಿಕತ್ಯಾವ. ಅವನ್ನ ಬೇಗ ಬೇಗನೆ ಸಾಯಿಸಿ ಆ ಡೋರ್ನ ಓಪನ್ ಮಾಡ್ಬೇಕಾಗ್ತತಿ. ಮೊದ್ಲು AK-47 ನಾಗ ಟ್ರೈ ಮಾಡ್ಲಿಕತ್ತೇನಿ. ಆದ್ರ ಇವು ನೆಟ್ಟಗ ನಾಟವಲ್ದು. ಅದಕ್ಕೋಸ್ಕರ ಇವಾಗ RPG ತಗೊಂಡು ಶೂಟ್ ಮಾಡ್ಲಿಕತ್ತೇನಿ. RPG ಕೂಡ ಅಷ್ಟಕ್ಕಂದೇನು ಜೋಂಬಿಗಳು ಬೇಗ ಬೇಗನೆ ಸಾಯಕತ್ತಿಲ್ಲ. ಆ ಗುಂಪ್ನೆ ಫುಲ್ಲು ನಾಶ ಮಾಡ್ಬೇಕಂದ್ರ ನಾನು ಇನ್ನೊಂದೇನಾರ ಬೇರೆ ಮಾಡ್ಬೇಕಾಕತಿ. ಅದಕ್ಕೋಸ್ಕರ ನಾನ್ ಇವಾಗ ಇಲ್ಲಿ ಯಾವ್ದಾದ್ರು ಕಾರ್ ಹುಡುಕ್ತಾನಿ. ಇಲ್ಲಿ ಒಂದು ರೋಲ್ಸ್ ರಾಯ್ಸ್ ಕಾರ್ ಸಿಕ್ತು. ಇದ್ರ ಮುಖಾಂತರ ಆ ಜೋಂಬಿಗಳನ್ನ ಮ್ಯಾಲತ್ಸಿ ಆ ಜೋಂಬಿಗಳನ್ನ ಎಲ್ಲ ಸಾಯಿಸ್ತಾ ಇದಾನಿ. ಜೋಂಬಿಗಳನ್ನ ಸಾಯ್ಸಕಂತ ಹೋದ್ರ ಇಲ್ಲಿ ಕಾರೇ ಪಲ್ಟಿ ಹೊಡೆದ್ ಬಿಡ್ತು. ಈಗ ಜೋಂಬಿಗಳೇ ಬಂದು ನನ್ನ ಸಾಯಿಸ್ಬಿಡ್ತಾವ. ಈ ದಬಾಕೆಂದ್ರ ಕಾರಿಂದ ಹೊರಗ್ ಬರೋದು ಬಹಳ ತ್ರಾಸ ಆಗ್ಲಿಕತ್ತದ. ಮತ್ತ ಈ ಜೋಂಬಿಗಳೆಲ್ಲ ನನ್ ಮೇಲೆ ಬೀಳ್ಲಿಕತ್ಯಾವು. ಆದ್ರೂ ಇವನ್ನ ಸಾಯಿಸ್ಬೇಕು, ಇಲ್ಲಂದ್ರ ಇವ ನನ್ನ ಸಾಯಿಸ್ಬಿಡ್ತಾವ. ಬೇಗ ಬೇಗನೆ ಇವನ್ನ ಸಾಯಿಸ್ಬೇಕು. ಇನ್ನೊಂದ್ 4 ಉಳ್ದಾವ ಅಷ್ಟೇ. ಎಲ್ಲ ಕ್ಲಿಯರ್ ಆಗ್ಬಿಟ್ವು ಇಲ್ಲಿಗೆ. ಈಗಾದ್ರೂ ಹೋಗಿ ಆ ಡೋರ್ ಓಪನ್ ಮಾಡಕ್ ನೋಡ್ತೀನಿ. ಅಂದಂಗ ಈ ಡೋರ್ ಇನ್ನೂ ಓಪನ್ ಆಗವಲ್ದು. ಈ ಡೋರ್ ಓಪನ್ ಆಗ್ಬೇಕಂದ್ರ ಒಂದ್ ಜಿ ವ್ಯಾಗನ್ ಕಾರ್ನ ಕದಿಬೇಕಂತ ಐತಿ. ಇದು ಎರಡನೇ ಮಿಷನ್ ಆಗೈತಿ. ಇದನ್ನು ಕೂಡ ಕಂಪ್ಲೀಟ್ ಮಾಡಿ ಆಮೇಲೆ ಬಂದು ನೋಡ್ತಾನಿ. ಇವಾಗ ನಾನ್ ಸೈಕಲ್ ತಗೊಂಡು ಜಿ ವ್ಯಾಗನ್ ಕಾರ್ ಇರೋ ಶೋರೂಮಿಗೆ ಹೋಗಿ ಆ ಜಿ ವ್ಯಾಗನ್ ಕಾರ್ನ ಕತ್ಕೊಂಡ್ ಬರ್ತಾನಿ. ಇದೇ ಆ ಜಿ ವ್ಯಾಗನ್ ಕಾರ್ ಇರೋ ಶೋರೂಮು. ಡೈರೆಕ್ಟ್ ಆಗಿ ಅದ್ರ ಹತ್ರ ಹೋಗ್ತೀನಿ ಇವಾಗ ನಾನು. ಜಿ ವ್ಯಾಗನ್ ಕಾರು ಫಸ್ಟ್ ಫ್ಲೋರ್ನಾಗ ಐತಿ. ಇದು ರೆಡ್ ಕಲರ್ ಇಂದ ಐತಿ. ಇದ್ನೇ ನಾನು ಇವಾಗ ಕದಿಬೇಕು, ತಗೊಂಡು ಹೊರಡ್ಬೇಕು. ಇದು ಈ ಕಡೆ ನಿಂತತಿ. ಇದನ್ನ ತಿರ್ಗ್ಸ್ಲಿಕತ್ತೆ ನಾನು ಇವಾಗ. ಕೆಳಗ್ ನೋಡಿದ್ರ ಶೋರೂಮ್ ಎಂಪ್ಲಾಯ್ಸು ಅಲ್ಲೇ ಅದಾರ. ಅವ್ರ ಕಣ್ ತಪ್ಪಿಸಿ ಗಾಡಿನ ತೆಗಿಬೇಕಂದ್ರ ಅಷ್ಟೊತ್ತಿಗೆ ಇವ್ರು ನನ್ನ ಬೆನ್ನತ್ ಬಿಟ್ರು. ಆದ್ರೂ ಇವ್ರ ಕೈಗೆ ಸಿಗ್ಲಿಲ್ದಂಗ ನಾನು ಓಡೋಗ್ಬೇಕಾಕತಿ.
ಈ ಎಂಪ್ಲಾಯ್ಸ್ಗಳು ನನ್ನ ಬೆನ್ನ ಹತ್ಲಿಕತ್ಯಾರ. ಮತ್ ಇವ್ರು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರ ಅದು ಕೂಡ ನನಗೆ ತ್ರಾಸ ಆಗ್ತದ. ಇವ್ರ ಕಠಿಣ ಇಲ್ಲೇ ಮುಗ್ಸಿ ನಾನು ಹೊರಡ್ಬೇಕಾಕತಿ, ಇಲ್ಲ ಅಂದ್ರ ಮತ್ತೆ ನನಗೆ ಮುಂದೆ ಬಹಳ ತೊಂದ್ರೆ ಆಗ್ಲಿಕತ್ತದ. ಅಂತೂ ಇಂತೂ ಜಿ ವ್ಯಾಗನ್ ಕಾರ್ನ ಸಕ್ಸಸ್ಫುಲ್ ಆಗಿ ಕದ್ಕೊಂಬಂದ್ಬಿಟ್ಟೆ. ಇವಾಗ ಆ ಮ್ಯಾಜಿಕಲ್ ಮೋಡ ಇರೋಂತ ರೂಮು ಓಪನ್ ಆಗ್ತದ. ಆ ಮ್ಯಾಜಿಕಲ್ ಮೋಡನ ತಗೊಂಡು ನಾನು ಆ ದೊಡ್ಡ ಮೋಡ ಇರೋ ಜಾಗ ತಕ್ಕ ಹೋಗ್ಬೇಕಾಕತಿ. ಈಗ ತಗೊಂಡು ಹೊಂಟೇನಿ. ಇದ್ರ ಸಹಾಯದಿಂದ ಆ ದೊಡ್ಡ ಮೋಡ ಇರೋ ಜಾಗತ್ತಕ್ ಹೋಗಿ ಅಲ್ಲಿ ಏನದ ಅಂತ ತಿಳ್ಕೊಬೇಕು. ಅಂದಂಗ ಈ ಮ್ಯಾಜಿಕಲ್ ಮೋಡನ ಕಂಟ್ರೋಲ್ ಮಾಡೋದು ಬಹಳ ತ್ರಾಸ ಆಗ್ಲಿಕತ್ತದ. ಬೇಗನೆ ತಿರ್ಗ್ಸಿರ್ಲಿಕ್ಕ ನನ್ ಕೈಲಿಂದ ಆಗವಲ್ದು. ಅದಕ್ಕ ಮುಂದಕ್ ಹೋಗಿ ತಿರ್ಗ್ಸ್ಕೊಂಡ್ ಬರ್ಲಿಕತ್ತೇನಿ. ಕೊನೆಗೂ ಆ ಮೋಡದ ಹತ್ರನ ಬರ್ಲಿಕತ್ತೇನ್ ನಾನ್ ಇವಾಗ. ಕೊನೆಗೂ ಹೆಂಗೋ ಎಳ್ಕೊಂಡ್ಬಿಟ್ಟೆ. ಆದ್ರೆ ಇಲ್ಲೇನಿದು ಚಾಕ್ಲೇಟ್ ಜೆಲ್ಲಿ ಇದ್ದಂಗ ಐತಿ ಇದು. ಇದನ್ ತಿಂದ್ರ ನಾನು ಆ ಟೀಚರ್ ಸೈಜಿಗೆ ಕನ್ವರ್ಟ್ ಆಗ್ಬೋದು. ಹೆಂಗಾದ್ರೂ ಆಗ್ಲಿ ಒಂದ್ಸತಿ ಟ್ರೈ ಮಾಡ್ತೇನೆ ಅದನ್ನ ತಗೊಂಡೋಗಿ. ನಾನು ಅಲ್ಲೇ ಅದನ್ನ ತಿಂದಿದ್ರ ಅಲ್ಲೇ ದೊಡ್ಡನಾಗ್ಬಿಡ್ತಿದ್ದೆ. ಮತ್ತ ಕೆಳಗ್ ಬರ್ಲಿಕ್ಕ ಬಾರಿ ತ್ರಾಸ ಆಗ್ತಿತ್ತು. ಯಾಕಂದ್ರ ಈ ಮ್ಯಾಜಿಕಲ್ ಮೋಡ ಸಣ್ಣದೈತಿ, ಅದ್ರ ಸಲುವಾಗಿ ಕೆಳಗ್ ಬಂದು ತಿಂತಾನಿ. ಬೇಗ ಕೆಳಗ್ ಇಳಿಯೋಣ ಅಂದ್ರ ಈ ಮ್ಯಾಜಿಕಲ್ ಮೋಡ ನನ್ ಕಂಟ್ರೋಲ್ ಇದ್ದ ಸಿಗವಲ್ದು. ಕಂಟ್ರೋಲ್ ತಪ್ಪಿ ಹಾರಾಡ್ಲಿಕತ್ತದ. ಬೇಗನೆ ಹೆಂಗಾದ್ರೂ ಮಾಡಿ ಕೆಳಗ್ ಇಳಿಲೇಬೇಕು. ಕೊನೆಗೂ ಇದು ಕೆಳಗ್ ಇಳಿಲಿಕತ್ತದ. ಅಂದಂಗ ನಾನು ಆ ಚಾಕ್ಲೇಟ್ ತಿಂತಿದ್ದಂಗ ನನ್ ಸೈಜ್ ಬದ್ಲಾಗ್ಲಿಕತ್ತದ. ನಾನು ಆ ಟೀಚರ್ ಸೈಜಿಗೆ ಇವಾಗ ಬದ್ಲಾಗ್ತದನಿ. ಇನ್ನೇನು ಆ ಟೀಚರ್ ಜೋಡಿ ಹೋಗಿ ಕುಸ್ತಿ ಆಡ್ಬೇಕ್ ನಾನ್ ಇವಾಗ. ಮತ್ತೆ ತಡ, ಬೇಗನೆ ಆ ಟೀಚರ್ ತಕ್ ಹೋಗನ್ ಬರ್ರಿ. ಬರ್ರಿ ಟೀಚರ್, ಅವಾಗಿಂದ ತುಂಬಾ ಮಾತಾಡ್ಲಿಕತ್ತಿದ್ರಲ್ಲ. ಏ ಬಾರೋ ರಾಜ, ನೀವು ನಮ್ಗೆ ತುಂಬಾ ತೊಂದ್ರೆ ಕೊಡ್ತಿದ್ರಿ ಸ್ಕೂಲಲ್ಲಿ, ತಗೊಳ್ಳಿ ಇವಾಗ. ಅಯ್ಯೋ, ನಾನು ಕೂಡ ಬಿದ್ಬಿಟ್ಟೆ. ನೋಡ್ ದೋಸ್ತ, ಮೇಡಮ್ ನನಗ್ ಹೊಡೆದಾಗ ನೀನು ನನ್ ನೋಡ್ ನಕ್ಕಿದ್ದೆ, ಆದ್ರ ಕೊನೆಗೂ ನಾನಾ ನಿನಗೆ ಹೆಲ್ಪ್ ಮಾಡಿದ್ದು.
ಸರಿ ಬಿಡು ದೋಸ್ತ, ನಂದ ಬಾಳ ಸಣ್ಣದ, ನಿಂದ ಬಾಳ ದೊಡ್ಡದದ. ಮನಸ್ಸು ಮರಿಯ, ಮತ್ತೆ ನೀನ್ ತಪ್ಪು ತಿಳ್ಕೊಬೇಡ.
ಸೊ ಇವತ್ತಿಗಿಷ್ಟೇ. ಎಲ್ರದ್ದು ಒಂದೊಂದು ಐತಿ, ನಂದು ಒಂದಿರಲಿ ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ವಿಡಿಯೋ ಬಗ್ಗೆ ಏನು ಅನಿಸ್ತು ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣಂತೆ. ಅಲ್ಲಿ ತನಕ.
ಹಲೋ.
ಹೇಳೇ.
ನಮ್ಮೂರ್ ಜಾತ್ರೆಗ್ ಬಾ.
ಒಂದೇ ಸತ ಮಾಮ ಅಂತ ಕರಿ, ಬರ್ತೀನಿ.
ನಾವ್ ಅಲ್ಲಪ್ಪ, ನಂಗ್ ನಾಚಿಕ್ ಬರ್ತದ.
ಆಯ್ತು, ಬರಲ್ಲ ಬಿಡು.
ಮಾಮೋಯ್, ನಮ್ಮೂರ್ ಜಾತ್ರೆಗ್ ಬಾ.